ನಾವು ಕಬ್ಬಲಿಗೆ.
ತಾವು ಸ್ವಾಮಿ?
ಲಿಂಗಾಯತ.
ತಾವು?
SC. ನಾವು ಹಡಪದ್.
ನಾವು ತಾವು?
ಲಿಂಗಾಯತ.
ನೀವು?
ನಾವು ಕಬ್ಬಿಗೆ.
ನೀವು?
SC.
ನೀವು?
Madiwal.
Vokkaligar.
Lingayat SC.
ನಿಮ್ ಕಾಸ್ಟ್?
ನಮ್ದು ಬ್ಯಾಡರ್ ಮರಾಠ.
SC. SC.
ಮತ್ತೆ ಸ್ವಾಮಿಗಳು?
ನಾವು ಲಿಂಗಾಯತ್.
ತಾವು?
SC.
ತಾವು? ಗೌಡ್ ಸರ್. ಆದ್ರೆ ಅಯ್ಯಪ್ಪ ಮಾಲೆಯನ್ನ ಧರಿಸಿರ್ತಕ್ಕಂತ ಯಾರೊಬ್ಬರಲ್ಲಿಯೂ ಸಹ ಜಾತಿಯ ಭೇದ ಭಾವ ಇರೋದಿಲ್ಲ ಅನ್ನೋದಕ್ಕೆ ನೈಜ ಸಾಕ್ಷಿಯನ್ನ ತಾವು ಈಗ ತಾನೇ ನೋಡಿದಿರಿ. ಅದನ್ನೇ ಪಾದ ಸೇವೆ ಅಂತೇಳಿ ನಾವು ಕರಿತೀವಿ. ಲಿಂಗಾಯತ ಸಮುದಾಯದ ಒಬ್ರು ದಲಿತ ಸಮುದಾಯದ ವ್ಯಕ್ತಿಯ ಪಾದ ಮುಟ್ತಾರೆ, ದಲಿತ ಸಮುದಾಯದವರು ಲಿಂಗಾಯತ ಸಮುದಾಯದವರಿಗೆ ಪಾದ ಮುಟ್ತಾರೆ. ಮೇಲು ಕೀಳು ಅನ್ನೋದು ಯಾವ ಒಂದು 0.1% ಸಹ ಈ ಸ್ವಾಮಿಗಳಲ್ಲಿ ಇರೋದಿಲ್ಲ. ಅಂತ ಒಂದು ಶಕ್ತಿಯನ್ನ ಅಯ್ಯಪ್ಪ ಸ್ವಾಮಿ ಹೊಂದಿದ್ದಾರೆ ಅಂತಕ್ಕಂಥದ್ದೇ ನಾವು ಇಲ್ಲಿ ಪ್ರೂವ್ ಮಾಡ್ತಕ್ಕಂಥದ್ದು.